ಕರ್ಪೂರು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಶ್ರೀಮತಿ ವೀಣಾ ಆದಿನಾರಾಯಣ್ ರವರು ಆಯ್ಕೆಗೊಂಡರು. ಆನೇಕಲ್ ತಾಲೂಕಿನ ಕರ್ಪೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ಇಂದು ನಡೆದ ಚುನಾವಣೆಯಲ್ಲಿ ಶ್ರೀಮತಿ ವೀಣಾ ಆದಿನಾರಾಯಣರವರು ನೂತನ ಅಧ್ಯಕ್ಷರಾಗಿ ಆಯ್ಕೆಗೊಂಡರು. ಇದೇ ವೇಳೆ ಕರ್ಪೂರು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷೆ ಶ್ರೀಮತಿ ವೀಣಾ ನಾರಾಯಣರವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಪಂಚಾಯಿತಿಯ ಎಲ್ಲ ಸದಸ್ಯರು ಒಮ್ಮತದಿಂದ ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದು, ಮುಂದಿನ ದಿನಗಳಲ್ಲಿ ಎಲ್ಲ ಸದಸ್ಯರನ್ನು ಜೊತೆಗೂಡಿಸಿಕೊಂಡು ನಮ್ಮ ಕರ್ಪೂರು ಗ್ರಾಮ ಪಂಚಾಯಿತಿಯನ್ನು ಆನೇಕಲ್ ತಾಲೂಕಿನಲ್ಲೇ ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕರ್ಪೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯರಾದ ದಿನ್ನೂರು ರಾಜು, ಬಸವರಾಜು, ರಾಮು, ಬೆಸ್ತಮಾನಹಳ್ಳಿ ಕೃಷ್ಣಪ್ಪ, ನಂಜಮ್ಮ, ಭಾಗ್ಯಮ್ಮ, ತಿಮ್ಮರಾಯಪ್ಪ, ರಾಧಾ ಚಿನ್ನಪ್ಪ, ಮಮತಾ, ಜಗದೀಶ್, ಮುನಿಯಮ್ಮ, ಸತ್ಯನಾರಾಯಣ್, ಅರ್ಜುನಮ್ಮ, ಪಿಳ್ಳಪ್ಪ, ಸಂಪಂಗಿ ಇನ್ನೂ ಅನೇಕ ಗ್ರಾಮದ ಸ್ಥಳೀಯರು ನೂತನ ಅಧ್ಯಕ್ಷರಿಗೆ ಶುಭ ಹಾರೈಸಿದರು.
ಇಂದು ಕರ್ಪೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರ ಚುನಾವಣೆಯಲ್ಲಿ ಶ್ರೀಮತಿ ವೀಣಾ ಮತ್ತು ತಿಮ್ಮರಾಜು ಇಬ್ಬರು ಭಾಗವಹಿಸಿದರು. ಅದರಲ್ಲಿ 11 ಮತಗಳನ್ನು ಪಡೆಯುವ ಮೂಲಕ ಶ್ರೀಮತಿ ವೀಣಾ ಅವರು ಅಧ್ಯಕ್ಷರಾಗಿ ಚುನಾಯಿತರಾಗಿದ್ದಾರೆ ಅನ್ನೋ ಮಾಹಿತಿಯನ್ನು ತಮ್ಗೆ ತಿಳಿಸ್ತಾ ಇದ್ದೀನಿ.
ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋದಕ್ಕೆ ಎಲ್ಲರಿಗೂ ಶುಭಾಶಯ. ವೀಣಾ ಆದಿನಾರಾಯಣ. ಎಲ್ಲ ಸದಸ್ಯರಿಗೂ, ಅಧ್ಯಕ್ಷರಿಗೂ, ಎಲ್ಲರಿಗೂ, 16 ಜನ ಸದಸ್ಯರಿಗೂ ಎಲ್ಲರಿಗೂ ಶುಭಾಶಯಗಳು. 16 ಸದಸ್ಯರು నాకు ಮತವನ್ನು ನೀಡಿದವರಿಗೂ ಎಲ್ಲರಿಗೂ 16 ಜನಕ್ಕೂ ಧನ್ಯವಾದ.
ಕರ್ಪೂರ್ ಗ್ರಾಮ ಪಂಚಾಯಿತಿಯಲ್ಲಿ ಚುನಾವಣೆ ದಿನಾಂಕವನ್ನು ಘೋಷಣೆ ಮಾಡಿದರು. ನಮ್ಮ ರಾಮರು ಅಧ್ಯಕ್ಷರು ರಾಜೀನಾಮೆ ಕೊಟ್ಟಂಥ ಹೊತ್ತು ನಮ್ಮ ಪಂಚಾಯಿತಿಯಲ್ಲಿ ಖಾಲಿ ಇದ್ದಂಥ ಅಧ್ಯಕ್ಷರ ಸ್ಥಾನಕ್ಕೆ ಇವತ್ತು ದಿನಾಂಕವನ್ನು ಘೋಷಣೆ ಮಾಡಿದರು. ಆ ದಿನಾಂಕಕ್ಕೆ ನಮ್ಮ ವೀಣಾ ಆದಿನಾರಾಯಣವರನ್ನು ನಾವು ಬಿಜೆಪಿಯ ಅಭ್ಯರ್ಥಿ ಅಂತಲೇ ಎಲ್ಲ ಕಾಂಗ್ರೆಸ್ಸು ಎಲ್ಲ ನಾಯಕರುಗಳ ಸಮ್ಮುಖದಲ್ಲಿ ಇವತ್ತು ನಾವು ಘೋಷಣೆ ಮಾಡಿದ್ವಿ. ಆ ಕ್ಯಾಂಡಿಡೇಟ್ ಇವತ್ತು ಜಯಶೀಲರಾಗಿ ಇವತ್ತು ಎಲ್ಲ ನಮ್ಮ ಸದಸ್ಯರು ಕೂಡ ಅವ್ರಿಗೆ ಬೆಂಬಲವನ್ನು ಸೂಚಿಸಿದರು.
ಏನಿವತ್ತು ಆನೇಕಲ್ ತಾಲೂಕು ಕರ್ಪೂರ್ ಗ್ರಾಮ ಪಂಚಾಯತಿನಲ್ಲಿ ಅಧ್ಯಕ್ಷ ಸ್ಥಾನ ಖಾಲಿ ಇತ್ತು.
ಸ್ವಲ್ಪ ಮೇಲೆ ಸೋಮ.
ಆ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿದೆ. ಆ ಒಂದು ಚುನಾವಣೆಯಲ್ಲಿ ಪರ ವಿರೋಧನೂ ಇತ್ತು. ಆ ಒಂದು ಚುನಾವಣೆಯಲ್ಲಿ ನಾವು ಇವತ್ತು ಆಯ್ಕೆ ಆಗಿದ್ದೇವೆ. ವೀಣಾ ಆದಿನಾರಾಯಣವರು ಜಯಶೀಲರಾಗಿದ್ದಾರೆ. ಇದಕ್ಕೆ ಪಕ್ಷ ಭೇದ ಬಿಟ್ಟು BJP ಅಭ್ಯರ್ಥಿಗಳು, ಕಾಂಗ್ರೆಸ್ ಅಭ್ಯರ್ಥಿಗಳು ಎಲ್ಲರೂ ನಮಗೆ ಸಹಾಯ ಮಾಡಿರೋದ್ರಿಂದ ಇವತ್ತು ನಾವು ಜಯವನ್ನು ಕಳಿಸಿದ್ದೀವಿ. ಎಲ್ಲರಿಗೂ ಸಹ ಅಭಿನಂದನೆ ತಿಳಿಸ್ತಾ ಇದ್ದೇನೆ. ಹೆಚ್ಚಾಗಿ ನಮ್ಮ ಬಸವರಾಜ್ ಅವರ ನೇತೃತ್ವ, ನಮ್ಮ ರಾಮಣ್ಣವ್ರ ನೇತೃತ್ವ ಬಹಳಷ್ಟು ಶ್ರಮ ಇದೆ. ನಮ್ಮ ಮಾಜಿ ಅಧ್ಯಕ್ಷ ರಾಜಣ್ಣವರು ಏನು ಯಥೇಚ್ಛವಾಗಿ ನಮ್ಮ ಹಿಂದೆ ನಿಂತು ಕೈ ಬಲಪಡಿಸಿದ್ರು. ಅದೇ ರೀತಿ ಏನು ಇವತ್ತು 7 ಊರಿದೆ, ಕರ್ಪೂರ್ ಇದೆ, ರಾಚಮನಹಳ್ಳಿ ಇದೆ, ಬೆಸ್ಮನಹಳ್ಳಿ ಇದೆ, ದಿನ್ನೂರು, ಆಲ್ದೇನಹಳ್ಳಿ, ಅರವಂಟಿಗೆಪುರ, ಬಿದರಿಕೆ ಎಲ್ಲ ಗ್ರಾಮದ ಕಾರ್ಯಕರ್ತರು ಬಂದು, ಹಿರಿಯರು, ಕಾರ್ಯಕರ್ತರು, ತಾಯಂದಿರು, ಮಾತೆಗಳು ಎಲ್ಲ ಬಂದು ಇವತ್ತು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಏನು ಬೆಳಗಿನ ಜಾವ 8 ಗಂಟೆಯಿಂದ ಇದುವರೆಗೂ ಎಲ್ಲರೂ ಏನು ಈ ಪಂಚಾಯತಿ ಮುಂದೆ ನಿಂತು ಒಂದು ಆಶೀರ್ವಾದ ಮಾಡೋದಕ್ಕೆ ನಿಂತಿದ್ದಕ್ಕೆ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಇವತ್ತು ಹೇಳ್ತಾ ಇದ್ದೇನೆ. ಅವರ ಸ್ಫೂರ್ತಿಯಿಂದ ನಾವು ಯಾವತ್ತೂ ಒಂದು ಮೇಲೆ ಬರ್ಬೇಕಂದ್ರೆ ನೋಡಿ, ಬಡವರು ಸಾಹುಕಾರ ಒಂದು ಸಮಾನತೆಯನ್ನು ಕಾಣಿದಾಗ ಒಂದು ಜಯ ಸಿಗುತ್ತೆ ನಮಗೆ. ಆ ಒಂದು ಜಯ ಸಿಗೋದಕ್ಕೆ ಇಲ್ಲೆಲ್ಲ ಮಿತ್ರರು, ನನ್ನ ಪಕ್ಷ ಬೇಕು ಎಲ್ಲ ಮರೆತು ನನಗೆ ಆರೈಕೆ ಮಾಡಿದ್ದಕ್ಕೆ ಅವರಿಗೆ ಅನಂತ ಅನಂತ ಆಶೀರ್ವಾದ ಮಾಡಿದ್ದಕ್ಕೆ ಅವ್ರಿಗೆ ಅನಂತ ಅನಂತ ಧನ್ಯವಾದ ತಿಳಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.